ಪ್ರತಾಪ್ ವಿನ್ ಆಗಲೇಬೇಕು ಅಂತೇಳಿ ಶಿವಣ್ಣ ಕೂಡ ಈಗ ಸಪೋರ್ಟನ್ನು ಮಾಡಿದ್ದಾರೆ. ಹೌದು, ಸುದೀಪ್ ನಿಜಕ್ಕೂ ಕೂಡ ಸುದೀಪ್ ಅವರು ಒಂದು ಕ್ಷಣ ಈಗ ಶಾಕ್ನಲ್ಲಿದ್ದಾರೆ ಅಂತ ಹೇಳ್ಬೋದು. ಅದು ಶಿವರಾಜ್ ಕುಮಾರ್ ಅವರು ನಿನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದರು. ಈ ಕಾರ್ಯಕ್ರಮ ಸಮಯದಲ್ಲಿ ಮಾತನಾಡಿದ್ದಾರೆ. ಹೌದು, ಡ್ರೋನ್ ಪ್ರತಾಪ್ ಅವನು ಗೆಲ್ಲಬೇಕು. ನಿಜಕ್ಕೂ ಕೂಡ ತುಂಬಾ ಅದ್ಭುತವಾಗಿ ಆಟ ಆಡ್ತಿದ್ದಾನೆ. ಅವನು ಎಷ್ಟು ನೆಗೆಟಿವ್ ಆಗಿ ಒಳಗೆ ಹೋಗಿದ್ದಾನೋ ಅಷ್ಟೇ ಪಾಸಿಟಿವ್ ಆಗಿ ಈಗ ಹೊರಗೆ ಬರ್ತಿದ್ದಾನೆ. ನಿಜಕ್ಕೂ ಒಳ್ಳೆ ಅಭಿಮಾನಿಗಳನ್ನು ಸಂಪಾದನೆ ಮಾಡಿದ್ದಾನೆ. ತುಂಬಾ ಕಷ್ಟಪಟ್ಟು ಆಟ ಆಡಿದ್ದಾನೆ. ಅಷ್ಟೇ ಅಲ್ಲ, ಸಾಕಷ್ಟು ಜನಗಳ ಒಳಗಡೆ ಇದ್ದವರ ತುಂಬಾ ಟಾರ್ಚರ್ ಅನುಭವಿಸೋದ್ರಿಂದ ಅದು ಪ್ರತಾಪ್ ಅಂತ ಹೇಳ್ಬೋದು. ಯಾರಿಗೂ ಕೂಡ ತಿರುಗಿ ಮಾತಾಡದೆ ಇತ್ತೀಚೆಗೆ ವಾರಗಳಲ್ಲಿ ಮಾತ್ರ ಮಾತಾಡ್ತಿದ್ದಾನೆ. ಅಂದರೆ ಒಂದು ವಾರ ಎರಡು ವಾರಗಳಲ್ಲಿ ಮಾತಾಡ್ತಾನೆ. ನಾನು ಕೂಡ ನೋಡ್ತಾ ಇದ್ದೀನಿ. ಅದರಿಂದ ಪ್ರತಾಪ್ ಗೆಲ್ಲಬೇಕು. ತುಂಬಾ ಮುಗ್ಧತೆಯಿಂದ ಆಟ ಆಡಿಕೊಂಡು ಬಂದಿದ್ದಾನೆ. ಅವನು ಇದೇ ಮುಗ್ಧತೆಯನ್ನು ಹೊರಗಡೆ ಉಳಿಸ್ಕೊಂಡು ಇಡೀ ಬಂದಿರುವಂಥ ಒಳ್ಳೆಯ ಹೆಸರನ್ನು ಉಳಿಸ್ಕೊಂಡು ಮುಂದುವರೆದರೆ ಸಾಕು ಅಂತ ಹೇಳಿ ಶಿವರಾಜ್ ಕುಮಾರ್ ಅವರು ಕೂಡ ಹೇಳಿದ್ದಾರೆ. ಇನ್ನು ಇದೇ ಸಮಯದಲ್ಲಿ ಅಲ್ಲೇ ಇದ್ದಂಥ ಒಬ್ಬರು ಅಭಿಮಾನಿ ಡ್ರೋನ್ ಪ್ರತಾಪ್ ಗೆಲ್ಲಬೇಕಾಣ ಅಂತ ಕೇಳಿದ್ದಕ್ಕೆ ಖಂಡಿತ ಆತ ಗೆಲ್ಲಬೇಕು ಅಂತ ನಾನು ಕೂಡ ಆಸೆ ಪಡ್ತೀನಿ. ಆದರೆ ಬಿಗ್ ಬಾಸ್ ಮತ್ತು ಜನಗಳ ಇಚ್ಛೆ ಏನಿದೆಯೋ ಗೊತ್ತಿಲ್ಲ. ಆದರೆ ನನ್ನ ಸಪೋರ್ಟ್ ಖಂಡಿತ ಪ್ರತಾಪ್ಗೆ ಇದ್ದೇ ಇರುತ್ತೆ. ನಾನು ಕೂಡ ಆತನಿಗೆ ವೋಟ್ ಮಾಡಿದ್ದೀನಿ ಅಂತ ಸಹ ಈ ಮೂಲಕ ಶಿವರಾಜ್ ಕುಮಾರ್ ಅವರು ಕೂಡ ಪ್ರತಾಪ್ಗೆ ವೋಟ್ ಮಾಡಿ ಅಂತ ಹೇಳಿದ್ದಾರೆ.